ಮೊದಲನೇ ಹಂತದ
ಕೆಂಪೇಗೌಡ ಬಸ್ ಸ್ಟ್ಯಾಂಡಿಂದ ಐನೂರ ಅರವತ್ತೊಂಬತ್ತು ಬಸ್ ಆಪರೇಟ್ ಆಗಬೇಕಾಗಿತ್ತು. ಅದರಲ್ಲಿ ಸುಮಾರು ಇಲ್ಲಿವರೆಗೆ ನೂರ ಐವತ್ತೇಳು ಬಸ್ ಆಪರೇಟ್ ಆಗಿದೆ.
ಏನ್ ಏನ್ ಕಾರಣ ಸರ್? ಏನ್ ಹೇಳ್ತೀರಾ ನಮ್ಗೆ? ಏನಾದ್ರು ತಮ್ಗೇನಾದ್ರೂ ಮಾಹಿತಿ ಸಿಕ್ಕಿದ್ಯಾ?
ಕಾರಣ ನಿಮಗೆಲ್ಲ ತಿಳಿದಿದೆಯಲ್ಲ.
ಅಂದ್ರೆ
ಈಗ ಕೆಲವೊಂದು ಘಟಕಗಳಲ್ಲಿ ಸ್ವಲ್ಪ ಕಾರ್ಯಾಚರಣೆ ವ್ಯತ್ಯಯ ಆಗಿದೆ, ಅದನ್ನು ಸರಿಪಡಿಸೋ ಕ್ರಮ ಇದೆ.
ಸರ್, ಯಾವ್ಯಾವ ಮಾರ್ಗದಲ್ಲಿ ಓಡಾಡ್ಬೇಕಾಗಿತ್ತು ಸರ್? ಇಲ್ಲಿಂದ ಎಲ್ಲೆಲ್ಲಿಗೆಲ್ಲ ಬಸ್ಗಳು ಹೋಗುತ್ತೆ ಮತ್ತೆ ಯಾವ್ಯಾವ ಟರ್ಮಿನಲ್ ಇಂದ?
ಈಗ ಈಗ ಈ ಟರ್ಮಿನಲ್ ಇಂದ ಚಿಕ್ಕಮಗಳೂರು, ಹಾಸನ, ಧರ್ಮಸ್ಥಳ, ಮಂಗಳೂರು, ಚಿಕ್ಕಬಳ್ಳಾಪುರ ಈ ಥರದಲ್ಲಿ ಆಪರೇಟ್ ಆಗಬೇಕಾಗಿತ್ತು. ಅದೇ ಥರ ಎಲ್ಲ ಕಡೆನಲ್ಲೂ ಗಾಡಿಗಳು ಆಪರೇಟ್ ಆಗಬೇಕಾಗಿತ್ತು. ಕೆಲ ಎಲ್ಲ ಕಡೆ ಸ್ವಲ್ಪ ಸಂಖ್ಯೆನಲ್ಲಿ ವಾಹನಗಳ ಸಂಖ್ಯೆ ಕಡಿಮೆ ಇದೆ.
ಬಹುತೇಕವಾಗಿ K S R T ಸಿಯಲ್ಲಿ ಭಾರಿ ವ್ಯತ್ಯಯ ಆಗ್ತಾ ಇರೋದು ಬೆಳಗ್ಗೆಯಿಂದನೂ ಕೂಡ. ಡಿಪೋಯಿಂದ ಗಾಡಿಗಳನ್ನ ತೆಗೆದೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ
ಇಲ್ಲ, ಅದ್ರ ಬಗ್ಗೆ ಮಾಹಿತಿನ ಪಡ್ಕೋಬೇಕಾಗಿದೆ. ಸ್ವಲ್ಪ ವ್ಯತ್ಯಯ ಇದೆ.
ಸರ್. ಈಗ ತಾವ್ ಹೇಳ್ದಂಗೆ ಬರೀ ನೂರು ವೆಹಿಕಲ್ ಓಡಾ ಓಡಾಡಿರುವಂತ ಓಕೆ, ಒಂದು ದಿನದಲ್ಲಿ ಎಷ್ಟು ನಷ್ಟ ಆಗುತ್ತೆ ಅಂತ
ನೂರ ಮೂವತ್ತೇಳು. ಇಲ್ಲ, ಅದನ್ನು ಅಂದಾಜಿಸ್ಬೇಕಾಗ್ತದೆ. ಇವಾಗಿನ ಪರಿಸ್ಥಿತಿನಲ್ಲಿ ನಾವು ಅದನ್ನು ಇನ್ನೂ ಸಾಯಂಕಾಲದವರೆಗೆ ಕಾರ್ಯಾಚರಣೆ ನೋಡಿ ಅಂದಾಜಿಸ್ಬೇಕಾಗ್ತದೆ. ನೋಡಿ,
ಸರಿ ಹೋಗುತ್ತಾ? ಇದೇ ಸಮಸ್ಯೆ ಇರುತ್ತೆ ಸರ್ ಸಂಜೆವರೆಗೂ ಕಾರ್ಯಾಚರಣೆ ಆಗುತ್ತೆ?
ಇಲ್ಲ, ಕಾರ್ಯಾಚರಣೆಯನ್ನು ಉತ್ತಮಗೊಳ್ಳುವಂತ ನಿರೀಕ್ಷೆ ಇದೆ. ಆ ನಿರೀಕ್ಷೆನಲ್ಲಿ ಇದೀವಿ, ಆ ಬಗ್ಗೆ ಪ್ರಯತ್ನ ಇದೆ.
Okay sir.
ಹೌದು, ಇದ್ರ ಬಗ್ಗೆ ತಾವು ತಾವು ಮಾಧ್ಯಮದವರು ಗಮನಕ್ಕೆ ತಂದಿರಿ, ನಾವು ಸಂಬಂಧಪಟ್ಟಂತ ಆರ್ ಟಿ ಒ ಅಧಿಕಾರಿಗಳ ಗಮನಕ್ಕೆ ತಗೊಬಂದಿದ್ದೀವಿ, ಅದನ್ನ ಅವ್ರ ಗಮನಕ್ಕೆ ತಗೊಬಂದಿದ್ದೀವಿ.
ಅಲ್ಲ, ಈಗ K S R T C ಪರ್ಯಾಯ ಮಾರ್ಗವಾಗಿ ಖಾಸಗಿ ಬಸ್ಗಳನ್ನ ವ್ಯವಸ್ಥೆ ಮಾಡ್ತೀವಿ. ಕೇವಲ ನಾಲ್ಕೇ ನಾಲ್ಕು ಗಾಡಿ ನಿಲ್ಸ್ಕೊಂಡಿದ್ರಲ್ಲ ಸರ್, ಜನ ಒಂದು ಗಂಟೆಯಿಂದ ಕಾಯ್ತಾ ಇದ್ದಾರೆ.
ಇಲ್ಲ, ಜನದಟ್ಟಣೆಯನ್ನು ಅನುಭವಿಸ್ ನೋಡ್ಬಿಟ್ಟು ವಾಹನಗಳನ್ನ ಕಾರ್ಯಾಚರಣೆ ಗೆಲ್ಲಿಸ್ತಾ ಇದ್ದೀವಿ, ಇಳಿಸ್ತೀವಿ ಕಾರ್ಯಾಚರಣೆ.
ಸರ್, ನಿಮ್ಮ ಹೆಸರು, ನಿಮ್ಮ ಡೆಸಿಗ್ನೇಷನ್?
ಅರುಣ್ ಅಂತೇಳಿ, ನಾನು ಹಿರಿಯ ವಿಭಾಗ ನಿಯಂತ್ರಣಾಧಿಕಾರಿ, ಕೆಂಪೇಗೌಡ ಬಸ್ ನಿಲ್ದಾಣ.
Okay sir, thank.